Hi hello welcome back to YouTube channel Pooja's Diaries. ಇವತ್ತು ನಾನು ನಿಮಗೆ ಒಂದು ಸ್ಪೆಷಲ್ ಆಗಿ ಸಿಂಪಲ್ ಆಗಿ ಲಂಚ್ ರೆಸಿಪಿಗೆ Palak Pappu ಮಾಡೋದು ಹೆಂಗೆ ಅಂತ ತೋರಿಸ್ಕೊಡ್ತೀನಿ. ಇದು ಆಂಧ್ರ ಸ್ಟೈಲಲ್ಲಿ Palak Pappu ಮಾಡೋದು. ಆಂಧ್ರ ಕಡೆ ಪಪ್ಪು ಅಂತಾರಲ್ವ, ಅದನ್ನ ನೀವು ಆಂಧ್ರ ಕಡೆ ಹೋದಾಗ ತಿಂದಿರ್ಬೋದು. ಆ ರೆಸಿಪಿನ ಇವತ್ತು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಇದಕ್ಕೆ ಯಾವ್ಯಾವ ಇಂಗ್ರೀಡಿಯೆಂಟ್ಸ್ ಬೇಕು ಬನ್ನಿ ನೋಡ್ಕೊಳ್ಳೋಣ. ಒಂದು ಕಪ್ ಬೇಳೆ, ಆಮೇಲೆ ಸ್ವಲ್ಪ ಬೆಳ್ಳುಳ್ಳಿ, ಮತ್ತು ಖಾರ ಎಷ್ಟು ಬೇಕು ನಮಗೆ ನೋಡಿಕೊಂಡು ಅಷ್ಟು ಹಸಿರು ಮೆಣಸಿನ್ಕಾಯಿ, ಮತ್ತು ಒಂದು ದಪ್ಪ ಸೈಜ್ ಈರುಳ್ಳಿ, ಮತ್ತು ಒಂದೆರಡು ಟೊಮೊಟೊ ತೊಗೊಂಡಿದ್ದೀನಿ, ಮತ್ತು ಇದು ಹುಣ್ಸೆಹಣ್ಣು ತೊಗೊಂಡಿದ್ದೀನಿ ಒಂದು ಸ್ವಲ್ಪ ಸ್ವಲ್ಪನೇ ಹುಣ್ಸೆಹಣ್ಣು ತೊಗೋಬೇಕು, ಮತ್ತು ಸ್ವಲ್ಪ ಅರಿಶಿನ ಪುಡಿ, ಮತ್ತು ಪಾಲಕ್ ಪಾಲಕ್ ತೊಗೊಂಡಿದ್ದೀನಿ. ಅದು ಫ್ರೆಶ್ ಆಗಿದೆ ನೋಡಿ, ಎಷ್ಟು ಚೆನ್ನಾಗಿದೆ. ಪಾಲಕ್ ಬೇಕಾದ್ರೆ ತೊಗೋಬೋದು, ಮೆಂತ್ಯ ಬೇಕಾದ್ರೆ ತೊಗೋಬೋದು. ಇವತ್ತು ನಾನು ನಿಮಗೆ ಪಾಲಕ್ ಸೊಪ್ಪಲ್ಲಿ ಯಾವ ಥರ ಮಾಡೋದಂತ ತೋರಿಸ್ಕೊಡ್ತೀನಿ. ಫಸ್ಟು ಕುಕ್ಕರ್ ಇಟ್ಕೊಂಡು ಅದಕ್ಕೆ ಬೇಳೆ ತೊಳೆದು ಹಾಕೋತಾ ಇದ್ದೀನಿ. ಒಂದು ಕಪ್ ಬೇಳೆ ತೊಗೊಂಡಿದ್ನಲ್ಲ, ಅದನ್ನ ಸೇರಿಸ್ತಾ ಇದ್ದೀನಿ. ಬೇಳೆ ಸ್ವಲ್ಪ ಜಾಸ್ತಿ ತಗೊಂಡ್ರೆ ಚೆನ್ನಾಗೇ ಬರುತ್ತೆ. ನೆಕ್ಸ್ಟು ಇದಕ್ಕೆ ಸ್ವಲ್ಪ ನೀರು ಸೇರಿಸ್ಕೊತಾ ಇದ್ದೀನಿ. ನೀರು ಸ್ವಲ್ಪ ಕಮ್ಮಿನೇ ಹಾಕೋಬೇಕು, ಬೇಳೆ ಬೇಯಷ್ಟಿದ್ರೆ ಸಾಕು, ಯಾಕಂದರೆ ಅದು ನೀರು ನೀರು ಥರ ಆಗ್ಬಿಡುತ್ತೆ, ಅದಕ್ಕೋಸ್ಕರ. ನೆಕ್ಸ್ಟು ಸ್ವಲ್ಪ ಅರಿಶಿನ ಪುಡಿ ಸೇರಿಸ್ಕೊತೀನಿ. ಅರಿಶಿನ ಪುಡಿ ಸೇರಿಸ್ಕೊಂಡ್ರೆ ಚೆನ್ನಾಗಿ ಬೇಯತ್ತೆ ಬೇಳೆ, ಅದಕ್ಕೋಸ್ಕರ. ನೆಕ್ಸ್ಟು ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ದಲ್ಲ, ಈರುಳ್ಳಿ ಸೇರಿಸ್ತೀನಿ. ಮತ್ತು ನೆಕ್ಸ್ಟು ಟೊಮೆಟೊ ಸೇರಿಸ್ತಾ ಇದ್ದೀನಿ. ಟೊಮೆಟೊ ಸೇರಿಸಿ ಮತ್ತು ನಾನು ಇಷ್ಟು ಹುಣ್ಸೆಹಣ್ಣು ತೊಗೊಂಡಿದ್ದಲ್ಲ, ಹುಣ್ಸೆಹಣ್ಣು ಕೂಡ ಸೇರಿಸ್ತಾ ಇದ್ದೀನಿ. ಮತ್ತು ನಾನೊಂದು ಹತ್ತು ಹಸಿರು ಮೆಣಸಿನ್ಕಾಯಿ ತೊಗೊಂಡಿದ್ದೆ, ಅದನ್ನು ಸೇರಿಸ್ತಾ ಇದ್ದೀನಿ. ಮತ್ತು ಬೆಳ್ಳುಳ್ಳಿ ತೊಗೊಂಡಿದ್ನಲ್ಲ, ಬೆಳ್ಳುಳ್ಳಿ ಕೂಡ ಸೇರಿಸ್ಬೇಕು. ಈ ಥರ ಎಲ್ಲ ಹಾಕಿ ಒಂದು ಎರಡು ವಿಷಲ್ ಬೇಳೆ ಬೇಯೋವರೆಗೆ ಎರಡು ವಿಷಲ್ ಬರ್ಸ ಬಂದಾದ್ಮೇಲೆ ಒಗ್ಗರಣೆ ಹಾಕಿದ್ರೆ Palak Pappu ಮುಗೀತಷ್ಟೇ. ಈ ರಸ ಇರುತ್ತಲ್ಲ, ಅದನ್ನ ರಸ ತಗೊಂಡು ರಸಂ ಮಾಡ್ತೀವಲ್ಲ, ಆ ಥರ ಒಗ್ಗರಣೆ ಹಾಕ್ಬಿಟ್ಟು ಮಾಡ್ತಾರೆ. ಅದನ್ನ ಪಪ್ಲೋ ರಸ ಅಂತ ಕರೀತಾರೆ. ಆದರೆ ನಾನು ಅದನ್ನ ಎತ್ತಲ್ಲ, ಹಂಗೇನೆ ಇದ್ರ ಜೊತೆಲೇ ಹಂಗೆ ಗಟ್ಟಿಗೆ ಮಾ ಆಗತ್ತೆ ತೊವೆ ಥರ. ಆ ರೈಸ್ ಜೊತೆ ತುಪ್ಪ ಹಾಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ. ಇದಿಷ್ಟೇ. ಇದು ಕುಕ್ಕರ್ನ ಮುಚ್ಚಿ ಎರಡು ವಿಷಲ್ ಬರ್ಸಿದ್ರೆ ಇದು Palak Pappu ರೆಡಿ ಆಗುತ್ತೆ. ವಿಷಲ್ ಆಗಾದ್ಮೇಲೆ ಒಗ್ಗರಣೆ ಹಾಕ್ಬಿಟ್ರೆ ರೆಡಿ ಆಯಿತು. ಇಷ್ಟೇ, ಎಷ್ಟು ಸಿಂಪಲ್ ನೋಡಿ, ತುಂಬ ಈಸಿಯಾಗಿ ತುಂಬ ರುಚಿಯಾಗಿ ಬರುತ್ತೆ. ಇದು ವೆಯ್ಟ್ ಮಾ ವಿಷಲ್ ಬರೋವಾಗ ಸ್ವಲ್ಪ ವೆಯ್ಟ್ ಮಾಡೋಣ. ಇವಾಗ ನೋಡಿ ವೆಯ್ಟ್ ಬಿಟ್ಟಿದೆ, ಚೆನ್ನಾಗಿ ಬೆಂದಿದೆ. ಇವಾಗ ಇವಾಗ ಇದನ್ನ ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೋಬೇಕು. ನಾನು ಈ ತರ ಮಜ್ಜಿಗೆದು ಇದು ಮಾಡೋದಿರುತ್ತಲ್ಲ, ಅದರಲ್ಲಿ ಈ ತರ ನೀಟಾಗಿ ಸ್ಮ್ಯಾಶ್ ಮಾಡ್ಕೋಬೇಕು. ನೀಟಾಗಿ ಸ್ಮ್ಯಾಶ್ ಮಾಡ್ಕೊಂಡ್ರೆ ಅದು ಚೆನ್ನಾಗಿ ಬರುತ್ತೆ. ನೀರು ಸ್ವಲ್ಪ ಜಾಸ್ತಿ ಇರಬೇಕಾದ್ರೆ ತೆಗ್ದ್ಬಿಟ್ಟು ಅದನ್ನ ಬೇರೆ ಒಗ್ಗರಣೆ ಮಾಡ್ಕೋಬೋದು. ಇಲ್ಲ ಅಂದ್ರೆ ಇದೇ ತರ ನೀಟಾಗಿ ಸ್ಮ್ಯಾಶ್ ಮಾಡ್ಕೋಬೇಕು. ಇನ್ನೊಂದು ಮಂತು ಆಮೇಲೆ ಮಸ್ಯದೆಲ್ಲ ಬರುತ್ತಲ್ಲ, ಅದೆಲ್ಲ ಬೇಕಾದ್ರೆ ಯೂಸ್ ಮಾಡ್ಬೋದು. ನಂಗೆ ಇದೇ ಕಂಫರ್ಟಬಲ್ಲು, ಅದಕ್ಕೆ ನಾನು ಇದ್ರಲ್ಲೇ ಈ ಥರ ತಿರ್ಸ್ಕೊತಾ ಇದ್ದೀನಿ. ಈ ಥರ ನೀಟಾಗಿ ಸ್ಮ್ಯಾಶ್ ಮಾಡಿಕೊಂಡು ಒಗ್ಗರಣೆ ಮಾಡ್ಕೊಳ್ಳೋಣ ನೆಕ್ಸ್ಟು.
ನೋಡಿ, ಈ ಥರ ನೀಟಾಗಿ ಮಸ್ಕೊಂಡಿದ್ದೀನಿ. ಇದಾಗಿದೆ. ನೆಕ್ಸ್ಟ್ ಇವಾಗ ಒಗ್ಗರಣೆ ಮಾಡ್ಕೊಳ್ಳೋಣ. ಬೇರೆ ಪಾತ್ರೆ ಇಟ್ಟು ಇದಕ್ಕೆ ಎಣ್ಣೆ ಹಾಕಿ, ಜೀರಿಗೆ ಸಾಸಿವೆ ಹಾಕಿ ಒಗ್ಗರಣೆ ಮಾಡ್ಕೊಂಡು ಉಪ್ಪು ಹಾಕಿದ್ರೆ, ಕುದಿಸಿದ್ರೆ ಇದು ಮುಗ್ದೋಗತ್ತೆ. ಇವಾಗ ಸ್ವಲ್ಪ ಎಣ್ಣೆ ಹಾಕೊಂಡಿದ್ದೀನಿ. ಸ್ವಲ್ಪ ಎಣ್ಣೆ ಕಾದಾದ್ಮೇಲೆ ಸಾಸಿವೆ ಸಾಸಿವೆ ಸ್ವಲ್ಪ ಸಿಡಿಬೇಕು. ಇದನ್ನ ಬಾಣಂತಿಯರು ಇರ್ತಾರಲ್ಲ, ಅವರಿಗೆ ಮಾಡಿಕೊಟ್ರೆ ತುಂಬಾನೇ ಏನಪ್ಪಾ ಅವಾಗ ಪಥ್ಯ ಎಲ್ಲ ಇರುತ್ತಲ್ಲ, ಅವಾಗ ಇದಕ್ಕೆ ಈ ತರ ಒಣಮೆಣ್ಸಿನ್ಕಾಯಿ ಹಾಕ್ಬಿಟ್ಟು ಮಾಡ್ಕೊಡ್ಬೋದು, ಅವಾಗೂ ತುಂಬಾ ಚೆನ್ನಾಗಿರುತ್ತೆ ಇದು. ಆ ಹಾಲು ಇದು ಸಬ್ಬಸಿಗೆ ಸೊಪ್ಪು ಇರುತ್ತಲ್ಲ, ಅದನ್ನು ಬೇಕಾ ಸೇರಿಸ್ಬಿಟ್ಟು ಮಾಡ್ಬೋದು. ಹಾಲೆಲ್ಲ ಜಾಸ್ತಿ ಆಗುತ್ತೆ ಅಂತ ಹೇಳ್ತಾರಲ್ಲ, ಅದಕ್ಕೆಲ್ಲ ತುಂಬಾ ಒಳ್ಳೇದಿದು. ಇದನ್ನ ಈ ತರ ಮಾಡ್ಕೊಡ್ಬೋದು. ನಮ್ ಕಡೆ ಎಲ್ಲ ಮೊಸಪ್ಪು ಅಂತ ಕರೀತಾರೆ, ಇಲ್ಲಿ ಪಪ್ಪು ಅಂತ ಕರೀತಾರೆ. ಮೊಸಪ್ಪಿಗಾದ್ರೆ ಬೇರೆ ಎಲ್ಲ ಸೊಪ್ಪು ಸೇರಿಸ್ತೀವಿ ನಾವು. ಅದನ್ನು ಒಂದು ರೆಸಿಪಿ ನಾನು ಆಮೇಲೆ ನೆಕ್ಸ್ಟ್ ವಿಡಿಯೋದಲ್ಲಿ ಮಾಡಿ ತೋರಿಸ್ತೀನಿ. ಇದು ಪಾಲ ಬರೀ ಪಾಲಕ್ ಸೊಪ್ಪಿಂದ ಮಾಡಿರೋದು. ಇದು ಸಾಸಿವೆ ಸಿಡ್ದಿದೆ. ಇವಾಗ ನೆಕ್ಸ್ಟ್ ಜೀರಿಗೆ ಹಾಕ ಹಾಕೋತೀನಿ. ಜೀರಿಗೆ ಆ ಸ್ಮೆಲ್ ತುಂಬಾ ಚೆನ್ನಾಗಿ ಬರುತ್ತೆ. ಈ ಜೀರಿಗೆ ಸಿಡ್ದಾದ್ಮೇಲೆ ಸ್ವಲ್ಪ ಕರ್ಬೇವು ಹಾಕತ್ತಾ ಇದ್ದೀನಿ. ಬೇಕಿದ್ರೆ ಒಣಮೆಣ್ಸಿನ್ಕಾಯಿ ಸೇರ್ಸ್ಕೋಬೋದು. ನಾನಿಲ್ಲಿ ಒಣಮೆಣ್ಸಿನ್ಕಾಯಿ ಸೇರ್ಸ್ಕೊಂಡಿಲ್ಲ, ಖಾರ ಹಸಿರು ಮೆಣಸಿನ್ಕಾಯಿ ಹಾಕಿದ್ದೀನಲ್ಲ ಅದಕ್ಕೋಸ್ಕರ. ಇದು ನೋಡಿ, ಈ ಥರ ಹಾಕಿ ಮಿಕ್ಸ್ ಮಾಡಿದ್ರೆ ರುಚಿಗೆ ಎಷ್ಟು ಬೇಕು ಅಷ್ಟು ಸಾಲ್ಟ್ ನೋಡ್ಕೊಂಡು ಹಾಕೊಳ್ಳಿ. ನೀರು ಬೇ ಗಟ್ಟಿ ಆಯಿತು ಇನ್ನೊಂದು ಸ್ವಲ್ಪ ಸೇರಿಸ್ಬೇಕಂದ್ರೆ ನೀರು ಸೇರಿಸ್ಕೋಬೋದು, ಇಲ್ಲ ನಮ್ಗೆ ಇದೇ ಸಾಕಂದ್ರೆ ಇಷ್ಟೇ. ಇದು ನೀಟಾಗಿ ಕುದ್ರೆ ಮುಗೀತು. ಇದು ನೋಡಿ ಚೆನ್ನಾಗಿ ಕುದ್ದಿದೆ, ಇದು ರೆಡಿ ಆಯಿತು. ಇವಾಗ ಅನ್ನ ಜೊತೆ ಮುದ್ದೆ ಜೊತೆ ಒಂದು ಸ್ವಲ್ಪ ತುಪ್ಪ ಹಾಕೊಂಡು ತಿಂತಾರೆ ತುಂಬ ಚೆನ್ನಾಗಿರುತ್ತೆ. ಈ ಈ ವಿಡಿಯೋ ಇಷ್ಟೇ. ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಬೆಲ್ ಐಕಾನ್ನ ಕ್ಲಿಕ್ ಮಾಡಿ, ನಂಗೆ ಹೊಸ ವಿಡಿಯೋ ಅಪ್ಲೋಡ್ ಮಾಡಿದಾಗ ನಿಮಗೆ ನೋಟಿಫಿಕೇಷನ್ ಬರುತ್ತೆ. Thank you for watching.